ಏನು ಟೇಟೆ, ಏನು ಟೇಟೆ? ಯಾರಿಗೆ ನೋಡ್ತಿದ್ಯಾ ಅಲ್ಲಿ? ಹ್ಞೂ, ಯಾರು ಪಾಪು ಕಾಣಿಸ್ತಾ ಇದೆಯಾನ? ಹ್ಞೂ, ಪಾಪು ಬನ್ನಿ. ಏಯ್ ಇತ್ತು. ನನ್ನ ಮಗಗೆ ಫುಲ್ ಹುಷಾರಿಲ್ಲ, ಜ್ವರ, ಶೀತ, ಕೆಮ್ಮು, loose motion, vomiting. But ಅದರಲ್ಲಿ ಕೂಡ ಫುಲ್ ವಾಮಿಟ್ ಮಾಡ್ತಾಯಿದ್ದ. ತಿನ್ಸೋಣ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ರಾಗಿ ಸರಿ ಆ್ಯಂಡ್ ನಮ್ಮ husband sister dry fruits powder ಮಾಡಿ ಕೊಟ್ಟು ಕಳಿಸಿದ್ದಾರೆ. ಅದು ಇದು ಮಿಕ್ಸ್ ಮಾಡಿ ಸರಿ ಮಾಡಿ ತಿನ್ನಿಸ್ತಾ ಇರೋದು. ಬಟ್ ಇವನು ತಿನ್ನಲ್ಲ ಅಂದ್ಕೊಂಡಿದ್ದೆ, ಅಂದರೆ ನಿನ್ನೆ ನೈಟ್ ವಾಮಿಟ್ ಮಾಡ್ಕೊಂಡಿದ್ದ. ಇವಾಗ ಬೇಡ ಇತ್ತೋಗಿದು ಚಿಗ ಮಗನಿ, ತಲೆ ಒಡೆದೋಗುತ್ತೆ ಹಂಗೆ ಮಾಡಿದ್ರೆ. ಹಂಗೆ ಮಾಡಿದ್ರೆ ತಲೆ ಒಡೆದೋಗಿ. ಹಾಂ, ಹಸುವಾದರೆ ಎಲ್ಲ ಹೋಗುತ್ತೆ ಅಂತ ಗೊತ್ತಾಯ್ತು. ನಿನ್ನೆ ಮಧ್ಯಾಹ್ನ ತಿಂದಿಲ್ಲ, ನೈಟ್ ತಿಂದಿಲ್ಲ, ಇವಾಗ ಬೆಳಿಗ್ಗೆನೂ ಇದು ಮಾಡ್ತಿಲ್ಲ, ಹಾಲು ಕುಡಿಯೋಕೆ ಇಷ್ಟಪಡ್ತಿಲ್ಲ. ಹಸುವಾಗೈತಲ್ಲ, ಹಸುವಾಗಿದೆ. ಸೊ that's why ಈಗ ಮಮ್ಮ ಹೋಗುತ್ತೆ. ಇಲ್ಲ ಅಂದರೆ ವೇ ವೇ ವೇ. ಹಾಂ, ಬೇಡ ಬೇಡ, ಅಲ್ಲಿ. ಹಾಂ, ಪಪ್ಪಲ್ಲಿ ಅಮ್ಮ ಬೇಡಂತಮ್ಮ, ಬೇಡಂತೆ. ಹಾಂ, ಬಾ, ಇವು ತಗೋ. ಬೇಡಂತೆ ನನ್ನ ಮಗಂಗೆ, ಏನು ಬೇಡಂತಮ್ಮ. ಹ್ಞೂ, ಬೇಡಂತಮ್ಮ ಅವನಿಗೆ. ಯಾರು ಖುಷಿದು? ಆ ವಾಟರು, ನೀರು ಆಮೇಲೆ ಕುಡಿಯುವಂತೆ. ಫುಲ್ ಫಿನಿಶ್ ಆದಮೇಲೆ ಇದು ಕುಡಿಯುವಂತೆ. ಅಲ್ಲಿವರೆಗೂ ಮಮ್ಮು ತಿನ್ನಬೇಕು. ಮತ್ತು ಅಂದರೆ ಅವನಿಗೆ ಏನೂ ಬೇರೆ ಜಾಸ್ತಿ ಏನಾದ್ರು ತಿನ್ನಿಸಿದ್ರೆ ಆಗ್ತಾಯಿಲ್ಲ. ಸೊ ಇದೊಂದೇ ಬೆಟರ್ ಅನ್ನಿಸ್ತಾ ಇದೆ. ಬಟ್ಟು ಎಲ್ಲಿವರೆಗೂ 1 ಇಯರ್, ಈಗ 11 ಮಂತ್ಸ್ ಮ್ಯಾಮ್, 1 ಇಯರ್ವರೆಗೂ ಅದೇ ತಿನ್ಸೋಣ ಅಂದ್ಕೊಂಡಿದ್ದೀನಿ. ಅಥವಾ ಬೇರೆ ಎಲ್ಲ ತಿನ್ಸೋಕ್ಕೆ ಮಾಡಬೇಕು. ಹಾಂ, ಚಾಕ ವಾಂತಿ ಮಾಡ್ಕೊಳಂಗಿಲ್ಲ ಇವಾಗ.
ವಾಂತಿ ಮಾಡ್ಕೊಳ್ಳೋ ಹಾಗಿಲ್ಲ. Okay, wow, very good. Good morning. ಯಾರು ನೀನು? ಯಾರು ನೀನು? ಹ್ಞೂ ಹಾಂ ಬಿಡು, ಆಯ್ತು, ತಿನ್ನು ತಿನ್ನು, ಅದನ್ನ ತಿನ್ನ. ಹ್ಞೂ ಬಿದು ಬಿದು, ಏಯ್ ಬುಡ್ಡಮ್ಮ, ಏ ಬುಡ್ಡಮ್ಮ, ಏನು ಮಾಡ್ತಿದ್ದಿ ಬುಡ್ಡಮ್ಮ? ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಯಪ್ಪ, ಏನು ಮಾಡೋಕ್ಕೂ ಮನ್ಸು ಬರಲ್ಲ. ರಾತ್ರಿಯಿಂದ ಬೆಳಿಗ್ಗೆವರೆಗೂ ಎದ್ಕೊಂಡಿರ್ಬೇಕು. ಏ ವಾಕ್ ಮಾಡಬಾರ್ದು. ಏ ಇಲ್ಲ ಇಲ್ಲ ವಾ, ಯಪ್ಪ ಕೆಮ್ಮೆ ಯಾಕೆ ಬರುತ್ತು ದೇವ್ರೇ, ದೇವ್ರೇ ಸ್ವಾಮಿ ಚಾಮುಂಡಿರೇ, ನನ್ನ ಮಗನಿಗೆ ಯಾಕೆ ಕೆಮ್ಮು ಕೊಡ್ತೀಯ ದೇವ್ರೇ? ಹೇಳಿನ ಆಯ್ತಾ, ದೇವ್ರ ಹತ್ರ ಹೇಳಿದೆ. ಏ ಇಲ್ಲಿ ನೋಡಲ್ಲಿ ಅಮ್ಮ, ಬೇಡ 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 ಬೇಡ, ವಾಟರ್ ಕುಡ್ಸಮ್ಮ, ವಾಟರ್ ಕುಡ್ಸಮ್ಮಪ್ಪ ದೇವ್ರೇ, ವಾಂತಿ ಮಾಡ್ಕೊಂಡ್ರೆ ಫುಲ್ಲು ವಾಂತಿ ಮಾಡ್ಕೊಂತೀಯ. ಇವಾಗ ಹೆಂಗೆ ವಾಂತಿ ಮಾಡ್ಕೊಂತೀಯ? At 2 spoon, that's enough. Finish, finish ಆಗುತ್ತೆ. Finish finish finish. Vihaan finish ಮಾಡ್ತಾ ಇದ್ದಾನೆ. ಓಕೆ, ಹಾಯ್ ಎವ್ರಿವನ್, ನನ್ನ ಮಗನ ಚಾನಲ್ ಇದು, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಕಾಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಾಕಂತ ಸಾಕಂತ, ಬೇಡ ಬೇಡ ಅಂತ, ಬೇಡ ಅಂತ ನಿನಗೆ. ಹಾಂ ಹೋಗೋಣ, ನೀವು ಹೋಗ್ಬಿಡು, ಪ್ಲೇಟು ತಟ್ಟೆ ಎಲ್ಲ ಹೋಗ್ಬಿಡು ಆಯಿತಾ? ಹಾಂ ಹೋಯ್ತು, ಫಿನಿಶ್. ಅಮ್ಮ ನನ್ನ ಮಗ ಯಾರು? ನನ್ನ ಮಗ ಯಾರು? ಅಯ್ಯಯ್ಯ, ನೀನು ಬಿಸಿನೀರಲ್ಲೇ ಕೈ ತೊಳ್ಕೊಂಡ್ಬಿಡ್ತೀನಿ.
ನನ್ನ ಮಗ ಯಾರು? ನನ್ನ ಬಂಗಾರ ಖುಷಿ ಯಾರಿದು? ಮುದ್ದು ಖುಷಿ ಯಾರು? ಆಯಿತು. Then water ಅಂದರೆ ಇಷ್ಟ ಇಲ್ಲ, ಬಟ್ ಕುಡಿಬೇಕು. ಅಲ್ಲಿ ನೋಡಲ್ಲಿ, ಅಲ್ಲಿ ದಾದಿ ಬಾ ಹಚ ಮಲ್ ನೋಡು, ಅಲ್ಲಿ ನೋಡು ಪಾಪ. ಅಯ್ಯಯ್ಯೋ, ನೀರು ಪೂರ್ತಿ ಚೆಲ್ಲೋಗ್ತೈತಲ್ಲ. ಹಾಂ, ನಿನ್ನೆ ಏನು ಮಾಡಿದೆ ಅಂದರೆ ಡಾಕ್ಟರಿಗೆ ಹೊಡಿಯಕ್ಕೆ ಹೋಗಿದ. ನಿಂಗೆ ಡಾಕ್ಟರ್ ಹಿಂಗೆ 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 ಚೆಕ್ ಮಾಡ್ತಾರಲ್ಲ, ಹಿಂಗೆ ಚೆಕ್ ಮಾಡೋರು ಹಿಂಗೆ ಕೈ ಹಿಡ್ಕೊಂಡ್ಬಿಟ್ಟಿದ್ದಾನ ನನ್ನ ಮಗ. ನನ್ನ ಮಗನೇ, ಯಾರು ಕರ್ತೀಯಾ? ಯಾರಿಗೆ? They they they. ಈಗ ಇಷ್ಟೆಲ್ಲ ಟಾಟಾ ಮಾಡು ಎಲ್ಲರಿಗೂ. Hi guys, hi everyone. ಏ ಅಮ್ಮ, ಅಲ್ಲಿ ನೋಡಿ ಪಾಪ. ಬಂದೆ ಬಂದೆ ಬಂದೆ. ಅಯ್ಯಯ್ಯೋ ಅಪ್ಪ, ಫಿನಿಶ್. ಸಾಕು ಬಿಡು, ಸಾಕು ಸಾಕು. ಇಷ್ಟು ಕುಡ್ದಿಯಲ್ಲ ನೀನು, ಸಾಕು. Okay guys, thank you for watching and share and subscribe. ಆಯಿತಾ? ಓಕೆ, ಹಿಡ್ಕೊ. ನಿಂದೆಲ್ಲ ನೈಲ್ಸ್ ಬಂದಿದೆ, ಕಟ್ ಮಾಡ್ಬೇಕು. ಹಿಂಗಾಗ್ಬಿಟ್ಟು ನೋಡು. ಹ್ಞೂ.